ಆಹಾರ ಇಲಾಖೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪ ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿಗಳು ಈಗಾಗಲೇ ಬಹಳಷ್ಟು ದಿನಗಳಿಂದ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈ ಒಂದು ಆಹಾರ ಆಹಾರ ಇಲಾಖೆಯಿಂದ ರೇಷನ್ ಕಾರ್ಡ್ ತಿದ್ದುಪಡಿ ಈಗ ಸ್ಟಾರ್ಟ್ ಆಗಿದ್ದು, ಆ ದಿನಾಂಕ, ಸಮಯ ಮತ್ತು ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕಂತೇಳಿ ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಬಹಳಷ್ಟು ದಿನಗಳಿಂದ ರೇಷನ್ ಕಾರ್ಡ್ ತಿದ್ದುಪಡಿ, ಹೆಸರು ಸೇರ್ಪಡೆ ಆಗಿರ್ಬೋದು, ಹೆಸರನ್ನು ತೆಗೆದು ಹಾಕುವುದಿರ್ಬೋದು, ಈ ಒಂದು ಎಲ್ಲ ಕಾರ್ಯಗಳನ್ನು ಆಹಾರ ಇಲಾಖೆಯಿಂದ ಬಂದ್ ಮಾಡಲಾಗಿತ್ತು, ಅಂದರೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು. ಈ ಒಂದು ಸೇವೆಯನ್ನು ಈಗ ಪುನರಾರಂಭಿಸಿದ್ದು, ಆ ಡೇಟ್ ಎಷ್ಟು ದಿನಗಳ ಕಾಲಾವಕಾಶನ ನೀಡಿದ್ದಾರೆ, ಆ ಮತ್ತು ಸಮಯ ಎಷ್ಟು ಸಮಯ ಅವಕಾಶವನ್ನು ನೀಡಿದ್ದಾರೆ ಮತ್ತು ಅದಕ್ಕೆ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ್ರಿ. ಫಸ್ಟ್ ಆಫ್ ಆಲ್, ಈ ರೇಷನ್ ಕಾರ್ಡ್ ತಿದ್ದುಪಡಿಗೆ ಡೇಟನ್ನು ನಿಗದಿಪಡಿಸಲಾಗಿದ್ದು ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ದಿನಗಳ ಕಾಲಾವಕಾಶವನ್ನು ನೀಡಿದ್ದು, ಈ ಕಾಲಾವಕಾಶದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಇರುವಂತಹ ರೇಷನ್ ಕಾರ್ಡಿನಲ್ಲಿ ನಿಮ್ಮ ಹೊಸ ಮೆಂಬರನ್ನು, ನಿಮ್ಮ ಕುಟುಂಬದ ಹೊಸ ಮೆಂಬರನ್ನು ಸೇರ್ಪಡೆ ಮಾಡುವುದಾಗಿರ್ಬೋದು ಅಥವಾ ಮೆಂಬರನ್ನು ಡಿಲೀಟ್ ಮಾಡಿ ಮಾಡಿಸುವುದಾಗಿರ್ಬೋದು ಸ್ಟಾರ್ಟ್ ಆಗಿರುತ್ತದೆ. ಸೊ ಈ ಒಂದು ಅವಕಾಶವನ್ನು ನೀವು ಪಡೆದುಕೊಳ್ಬೋದು. ಈ ಒಂದು ಹೆಸರು ಸೇರ್ಪಡೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದರೆ, ನೀವು ಯಾವ ವ್ಯಕ್ತಿಯ ಹೆಸರನ್ನು ನಮ್ಮ ರೇಷನ್ ಕಾರ್ಡ್ನಲ್ಲಿ ಸೇರಲು ಸೇರ್ಪಡೆ ಮಾಡಲು ಬಯಸ್ತೀರಾ ಅವರ ಒಂದು ಆಧಾರ್ ಕಾರ್ಡ್, ಅದೇ ರೀತಿ ಅವರ ಒಂದು ಆದಾಯ ಪ್ರಮಾಣ ಪತ್ರ, ಅದೇ ರೀತಿ ಜಾತಿ ಪ್ರಮಾಣ ಪತ್ರಗಳು ಬೇಕಾಗುತ್ತೆ. ಅಥವಾ ನೀವು ಆರು ವರ್ಷದ ಕೆಳಗಿನ ನಿಮ್ಮ ಮಕ್ಕಳ ಒಂದು ಹೆಸರನ್ನು ನಿಮ್ಮ ರೇಷನ್ ಕಾರ್ಡಿಗೆ ಸೇರ್ಪಡೆ ಮಾಡುವಂಥವರಾಗಿದ್ದರೆ ಆ ಒಂದು ಮಗುವಿನ ಜನನ ಪ್ರಮಾಣ ಪತ್ರ ಕೂಡ ಅವಶ್ಯಕತೆ ಆಗಿರುತ್ತೆ. ಈ ಬೇಸಿಕ್ ಇವಷ್ಟೇ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಹೆಸರನ್ನು ಸೇರ್ಪಡೆ ಮಾಡ್ಬೋದು. ಈಗ ಟೈಮಿಂಗ್ ಏನು ಕೊಟ್ಟಿದ್ದಾರೆ ಅಂದರೆ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಗಳಿಗೆ ಒಂದು ಮಾರ್ನಿಂಗ್ ಹತ್ತರಿಂದ ಈವ್ನಿಂಗ್ ಆರರವರೆಗೆ ಸಮಯಾವಕಾಶನ ನೀಡಿದ್ದು. ಬಹಳ ಸರ್ ಹೋದ ಸಾರಿ ನಾವು ವಿಡಿಯೋ ಮಾಡಿದಾಗ ಸರ್ವರ್ ಇಶ್ಯೂ ಇತ್ತಂತ ಕೇಳ್ಪಟ್ವಿ. ಈ ಸಲನೂ ನೋಡ್ಬೇಕ್ರಿ, ಸರ್ವರ್ ಇಶ್ಯೂ ಇದ್ದರೆ ಮಾಡೋಕ್ಕಾಗಲ್ಲ. ಈ ಬಾರಿ ಆ ಸರ್ವರ್ ಇಶ್ಯೂ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಬೋದಾಗಿದೆ. ನೆಕ್ಸ್ಟ್ ಐತಲ್ಲ, ಬಾಗಲಕೋಟ್, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯನಗರ ಜಿಲ್ಲೆ ಜಿಲ್ಲೆಗಳಿಗೂ ಕೂಡ ಹತ್ತರಿಂದ ಆರರವರೆಗೆ ಕಾಲಾವಕಾಶವನ್ನು ನೀಡಿದ್ದಾರೆ. ಸೊ ಇದೇ ರೀತಿ ನೆಕ್ಸ್ಟ್ ಉಳಿದಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಹತ್ತರಿಂದ ಆರರವರೆಗೆ ಅವಕಾಶವನ್ನು ನೀಡಲಾಗಿದ್ದು, ಈ ಒಂದು ಅವಕಾಶವನ್ನು ಎಲ್ಲರೂ ಉಪಯೋಗ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡಿನ ತಿದ್ದುಪಡಿ ಏನಾದರೂ ಇದ್ದರೆ ಎರಡು ದಿನಗಳ ಕಾಲಾವಕಾಶವನ್ನು ನೀಡಲಾಗಿದ್ದು, ಹತ್ತರಿಂದ ಆರರವರೆಗೆ ಸಮಯವನ್ನು ನಿಗದಿಪಡಿಸಲಾಗಿದ್ದು, ಈ ಎರಡು ದಿನಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸಿಕೊಳ್ಳಬಹುದಾಗಿದೆ. ಸೊ ಇದೇ ರೀತಿ ರೇಷನ್ ಕಾರ್ಡಿನ ಕುರಿತಂತಹ ಮಾಹಿತಿಗಳಿಗಾಗಿರಬಹುದು, ಅದೇ ರೀತಿ ಕರ್ನಾಟಕ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳ ಮಾಹಿತಿಗಳಿಗಾಗಿ ನಮ್ಮ ಒಂದು ಅಂಬಿಕಾ ಆನ್ಲೈನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖ ನಮಗೆ ಸಪೋರ್ಟನ್ನು ಮಾಡಿ. ಧನ್ಯವಾದಗಳು.